ಕುಷ್ಟಗಿ ತಾಲೂಕಿನ ನಿಲೋಗಲ್ ಗ್ರಾಮದ ನಮ್ಮ ನಡೆ ಶಾಲಾ ಸ್ವಚ್ಛತೆ ಕಡೆ ಅಭಿಯಾನಕ್ಕೆ ಚಾಲನೆ. ಹೌದು, ಶಾಲೆಯ ಕೊಠಡಿಗಳನ್ನು ಸ್ವಚ್ಛವಾಗಿಟ್ಟುಕೊಳ್ಳುವ ಮೂಲಕ ಸರ್ಕಾರಿ ಆಸ್ತಿ ಸಂರಕ್ಷಣೆ ಮಾಡುವುದು ಪ್ರತಿಯೊಬ್ಬ ಶಿಕ್ಷಕರ ಕರ್ತವ್ಯವಾಗಿದೆ ಎಂದು ಬಿಇಒ ಸುರೇಂದ್ರ ಕಾಂಬ್ಳೆ ಅವರು ಹೇಳಿದರು. ಕುಷ್ಟಗಿ ತಾಲೂಕಿನ ನಿಲೋಗಲ್ ಗ್ರಾಮದಲ್ಲಿ ಕ್ಲಸ್ಟರ್ ಹಂತದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೆದ ನಮ್ಮ ನಡೆ ಶಾಲಾ ಮೇಲ್ಛಾವಣಿ ಸ್ವಚ್ಛತೆ ಕಡೆ ಅಭಿಯಾನಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಶಾಲೆಗಳಲ್ಲಿ ಏಕಕಾಲಕ್ಕೆ ಶಾಲೆಯ ಮಾಳಿಗೆ ಸ್ವಚ್ಛಗೊಳಿಸುವ ಕಾರ್ಯವಾಗಿದೆ, ಶಾಲೆಯ ಆಸ್ತಿ ಸಂರಕ್ಷಣೆ ಅಭಿಯಾನವಾಗಿದೆ ಅಂತ ಹೇಳಿದರು. Shivakumar Kembavi Hiremath, N K S T four news bureau, Kushtagi.
ಕ್ಷೇತ್ರ ಶಿಕ್ಷಣ ಕಾರ್ಯಾಲಯ ಕುಷ್ಟಗಿ ಮಾನ್ಯ ಸುರೇಂದ್ರ ಕಾಂಬ್ಳೆ ಬಿ ಒ ಕುಷ್ಟಗಿಯವರ ಒಂದು ಮಾರ್ಗದರ್ಶನದಲ್ಲಿ ಹಾಗೂ ನಿಲೋಗಲ್ ಕ್ಲಸ್ಟರ್ ಸಿ ಆರ್ ಪಿಗಳಾದಂಥ ಸರ್ ವಿಠಲ್ ಪತ್ತಾರ್ ಅವರ ನೇತೃತ್ವದಲ್ಲಿ ಇಂದು ನಿಲೋಗಲ್ ಕ್ಲಸ್ಟರ್ ವ್ಯಾಪ್ತಿಯ ಎಲ್ಲ ಶಾಲೆಗಳಲ್ಲಿ ಮಾಳಿಗೆ ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದಿಂದ ನಮ್ಮ ಶಾಲೆಯ ಮಾಳಿಗೆಗಳು ಸ್ವಚ್ಛತೆ ಆಗೋದ್ರ ಜೊತೆಯಲ್ಲಿ ಅವುಗಳ ಒಂದು ಗುಣಮಟ್ಟವನ್ನು ಕಾಪಾಡುವುದು ಅತಿ ಪ್ರಾಮುಖ್ಯತೆ ಆಗಿರುತ್ತದೆ. ಆ ಪ್ರಾಮುಖ್ಯತೆಯ ಒಂದು ಮಹತ್ವವನ್ನು ತಿಳಿದುಕೊಂಡಂಥ ಮಾನ್ಯ ಸಾಹೇಬರು ಈ ಕಾರ್ಯಕ್ರಮಕ್ಕೆ ನಮ್ಮ ನಿಲೋಗಲ್ ಕ್ಲಸ್ಟರ್ನಿಂದ ಚಾಲನೆಯನ್ನು ಇಂದು ನೀಡಲಿದ್ದಾರೆ. ಈಗಾಗಲೇ ನಮ್ಮ ಕ್ಲಸ್ಟರ್ ವ್ಯಾಪ್ತಿ ಎಲ್ಲ ಶಾಲೆಗಳಲ್ಲಿ ಈ ಕಾರ್ಯಕ್ರಮವನ್ನು ಅತ್ಯಂತ ಅದ್ಧೂರಿಯಾಗಿ ಸ್ವಚ್ಛತಾ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದ್ದು, ನಮ್ಮ ಶಾಲೆ ಸ್ವಚ್ಛತೆ ಇದ್ದರೆ, ನಮ್ಮ ಕಟ್ಟಡಗಳು ಸುರಕ್ಷತೆಯಿಂದ ಇದ್ದರೆ ಮಕ್ಕಳ ಸುರಕ್ಷತೆ ಕೂಡ ಇದಕ್ಕೆ ಆಗುತ್ತೆ ಅನ್ನೋ ಒಂದು ಮಹತ್ವದ ಅಭಿಪ್ರಾಯವನ್ನು ನಮ್ಮ ಮಾನ್ಯ ಸಾಹೇಬರು ನಮ್ಮೆಲ್ಲ ತಿಳಿಸಿಕೊಟ್ಟಿದ್ದಕ್ಕಾಗಿ ಇವತ್ತು ನಮ್ಮ ಕ್ಲಸ್ಟರ್ನ ಎಲ್ಲ ಶಾಲೆಗಳನ್ನು ಕೂಡ ಈ ಕಾರ್ಯಕ್ರಮ ಹಮ್ಮಿಕೊಂಡು.
ಇವತ್ತ ಈ ಒಂದು ನಮ್ಮ ನಡೆ ಮಾಳಿಗೆ ಕಡೆ ಅಂತೇಳಿ ತಂದಿರತಕ್ಕಂಥ ಯೋಜನೆ ಬಹಳ ಉತ್ತಮವಾಗಿರ್ತಕ್ಕಂಥ ಯೋಜನೆ. ಮಾಳಿಗೆ ಎಲ್ಲ ಹೊಲಸಾಗಿ ಅವ್ನ ಯಾರು ದಾದ್ ಮಾಡ್ದ ಇದ್ದು ರೂಮ್ಗಳು ಆಗ್ತಿದ್ದು ಅಂತ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥ ನಮ್ಮ ಇಲಾಖೆಯ ಶಿಕ್ಷಣ ಇಲಾಖೆಯ ಬಿ ಒ ಸಾಹೇಬರು ಮತ್ತು ಇವರು ಸಿ ಆರ್ ಸಿ ಅವರಿಗೆ ತುಂಬ ತುಂಬ ಧನ್ಯವಾದಗಳನ್ನು ಹೇಳುತ್ತಾ ಈ ಒಂದು ಕಾರ್ಯಕ್ರಮವನ್ನು ಜಾರಿಗೆ ತಂದದಕ್ಕೆ ತಮ್ಮೆಲ್ಲರಿಗೂ ನಾನು ತುಂಬ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ನಮಸ್ಕಾರ.
ನಮ್ಮ ಗ್ರಾಮದ ಶಾಲೆಯ ಸ್ವಚ್ಛತೆಯನ್ನು ನಮ್ಮ ನಡೆ ಮ್ಯಾಳಿಗೆಯ ಕಡೆ ಅಂತ ಹೇಳಿ ಸ್ಕೂಲ್ ಮ್ಯಾಗಿರ್ತಕ್ಕಂಥ ಮಳೆಗಾಲದಲ್ಲಿ ಬಿದ್ದಿರ್ತಕ್ಕಂಥ ಕಸ ಕಡ್ಡಿಗಳನ್ನು ಆರಿಸೋದ್ರಿಂದ ಶಾಲೆ ಸೋರೋದು ಎಲ್ಲ ಕಡಿಮೆ ಆಗುತ್ತೆ ಅಂತ ತಿಳ್ಕೊಂಡು ಸ್ನೇಹಿತ ಅಧ್ಯಕ್ಷರ ಜೊತೆ ಹಾಗೂ ಮುಖ್ಯ ಗುರುಗಳ ಜೊತೆ ಸಹ ಶಿಕ್ಷಕರ ಜೊತೆ ನಾನು ಬಂದು ಆ ಕೆಲಸವನ್ನು ಮಾಡಿದ್ದು ಬಹಳ ಸಂತೋಷದ ವಿಷಯ ಅಂತ ಹೇಳಿ ಈ ಸಂದರ್ಭದಲ್ಲಿ ಮಾತನಾಡಲು ಇಚ್ಛೆ ಪಡ್ತಾ ಇದ್ದೀನಿ.
ನನ್ನ ಹೆಸರು ಶ್ರೀಕಾಂತ್ ಬುಗಾರ್ ಅಂತೇಳಿ, ನಾವು ಗ್ರಾಮ ಪಂಚಾಯತಿ ಸದಸ್ಯರು ನಿಲೋಗಲ್. ಇವತ್ತಿನ ದಿನ ಈ ಒಂದು ತುಣುಕು ವಿಡಿಯೋ ಮೂಲಕ ತಿಳಿಸೋದೇನಪ್ಪ ಅಂದ್ರೆ, ನಮ್ಮೂರಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇಂದು ನಮ್ಮ ನಡೆ ಮಾಳಿಗೆಯ ಸ್ವಚ್ಛತಾ ಅಭಿಯಾನದ ಕಡೆ ಅಂತ ಒಂದು ಕಾರ್ಯಕ್ರಮವನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಒಂದು ಒಂದು ಮುಖ್ಯಸ್ಥಿಕೆಯಲ್ಲಿ ನಾವು ಹಮ್ಮಿಕೊಂಡಿದ್ವಿ. ಅದೇ ರೀತಿ ಈ ಒಂದು ನಮ್ಮ ನಡೆ ಮಾಳಿಗೆ ಸ್ವಚ್ಛತೆ ಕಡೆ ಅಂತಕ್ಕಂಥ ಕಾರ್ಯಕ್ರಮವನ್ನ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ತಾವೇ ಖುದ್ದಾಗಿ ಮುಂದೆ ನಿಂತು, ಅದೇ ರೀತಿ ನಮ್ಮ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಎಸ್ ಡಿ ಎಂ ಸಿಯ ಅಧ್ಯಕ್ಷರು, ಸರ್ವ ಸದಸ್ಯರುಗಳು ಹಾಗೂ ಈ ಒಂದು ಶಾಲಾ ಸಿಬ್ಬಂದಿ ವರ್ಗದವರು ಎಲ್ಲರೂ ಸೇರಿ ಈ ಒಂದು ಉತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕಾಂಬ್ಳೆ ಸರ್ ಅವರು ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಪರಿಕಲ್ಪನೆ ಅಂತ ಹೇಳ್ಬೋದು. ಹೇಗೆ ನಮ್ಮ ಮನೆ ಸ್ವಚ್ಛವಾಗಿರ್ಬೇಕು ಅಥವಾ ಸೋರಬಾರ್ದು ಅಂತೇಳಿ ನಾವು ಹೇಗೆ ಅನ್ಕೋತೀವೋ, ಅದೇ ರೀತಿ ನಮ್ಮ ಮಕ್ಕಳು ಕೂರ್ತಕ್ಕಂಥ ಶಾಲೆ ಕೂಡ ಅದೇ ರೀತಿ ಬಹಳ ಅಚ್ಚುಕಟ್ಟಾಗಿರ್ಬೇಕು ಅಂತಕ್ಕಂಥ ಒಂದು ಪರಿಕಲ್ಪನೆ.